ಅದು ಸಾಕು.
ಇದು ತಿಂದು, ಇದು ಹಲ್ಲು ತೊಳಿಬೇಕು ಚೆನ್ನಾಗಿ, ಕಾಲೆಲ್ಲ ಚೆನ್ನಾಗಿ ತೊಳ್ಕೊಂಡು ತಿಂದು ಮಣ್ಣು ತಿನ್ಬಾರ್ದು.
ಏನು ಕಾಣಿಸಲ್ಲ ನೋಡು. ಅಂತೂ ಬಂದು ತಲುಪಿದ್ವಿ. ಇವ್ರು ನಮ್ಮನ್ನ ಕರ್ಕೊಂಡು ಬಂದ್ರು. ಎಂತ ಮಾಡಿದ್ವಿ ಪುಸಿ? ನಾವು ನಿನ್ನ ಬಿಟ್ಟು ಹೋಗಿದ್ದಲ್ಲ ಪುಸಿ.
ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to my YouTube channel. Last ವ್ಲಾಗಲ್ಲಿ ನಾವು ಮೈಸೂರಿಗೆ ಶಾಪಿಂಗ್ಗೆ ಹೋಗಿದ್ದನ್ನು ನೋಡಿದ್ರಿ. ಈ ವ್ಲಾಗಲ್ಲಿ ನೀವು ನಾವು ಮಡಿಕೇರಿಗೆ ಶಾಪಿಂಗ್ಗೆ ಹೋಗಿರೋದನ್ನು ನೋಡ್ಬೋದು. ಲಾಸ್ಟ್ ವ್ಲಾಗಲ್ಲಿ ಹೇಳ್ದಾಗೆ ನಮಗೆ ಅರ್ಧಂಬರ್ಧ ಶಾಪಿಂಗ್ ಆಗೋಯ್ತು. ಅಂದರೆ ಒಂದು ದಿನಕ್ಕೆ ಎಷ್ಟು ಮಾಡಬೇಕು ಅಷ್ಟು ಶಾಪಿಂಗ್ನ ಅವತ್ತು ಮಾಡಿದ್ವಿ. ಇವತ್ತು ಮತ್ತೆ ಸ್ವಲ್ಪ ಉಳಿದಿದ್ದು ಶಾಪಿಂಗ್ನ ಮಾಡೋಣ ಅಂತ, ಹಾಗೆ ಮದುವೆ ಅಂದಮೇಲೆ ಬಳುವಳಿ ಸಾಮಾನೆಲ್ಲ ಕೊಡಬೇಕಲ್ಲ, ಅದನ್ನೆಲ್ಲ ನೋಡಿಕೊಂಡು ಕೆಲವೊಂದನ್ನೆಲ್ಲ ತರೋಣ ಅಂತ ಅಂದ್ಬಿಟ್ಟು ಇವತ್ತು ನಾವು ಮಡಿಕೇರಿಗೆ ಬಂದಿದ್ದೀವಿ. ಮಡಿಕೇರಿಗೆ ಬಂದಮೇಲೆ ಮೊದಲಿಗೆ ನಾವಿಲ್ಲಿ ಪಾತ್ರೆ ಅಂಗಡಿಗೆ ಬಂದಿದ್ದೀವಿ, ಪಾತ್ರೆ ಎಲ್ಲ ತೊಗೊಳ್ಳೋಣ ಅಂತ. ಫಸ್ಟ್ ನಾವಿಲ್ಲಿ ಕಂಚಿಂದು ಪಾತ್ರೆಗಳಿರುತ್ತಲ್ಲ ಅದನ್ನು ತೊಗೊತಿದ್ವಿ. ಅಂದರೆ ದೀಪ, ಚೊಂಬು, ಬಿಂದಿಗೆ ಎಲ್ಲ ಕೊಡ್ತಾರಲ್ಲ, ಅದನ್ನು ಫಸ್ಟ್ ನೋಡೋಣ ಅಂತ.
ನೋಡ್ ಮೀನಾ, ಹಿಡ್ಕೊ ಮೀನಾ. ಅದು ಸಾಕು. ಗೋಲಿ ಅದು ಯಾಕೆ ಓ, ಹಿಂಗೆ ಪರವಾಗಿಲ್ಲ, ಎಲ್ಲ ಮಾಡಲ್ ಸಹ ಮಾಡಲ್ಲ.
ಖಾಲಿ ಖಾಲಿ ಕೊಡಬಾರ್ದು, ಖಾಲಿ ಕೊಡಬಾರ್ದು ಅಂತ ಹಾಗೆ ಶಾಸ್ತ್ರ.
ಇದು ಕಂಟಲ್ ಆಯ್ತು. ಡಿಸೈನ್ ಆಗಿ ಚಂದ ಉಂಟು.
ಅದೇ ಅಲ್ಲ.
ಕಳಸಿಗಿದೆ ಅಂತ ಗೊತ್ತಲ್ಲ.
ಇದಾಯ್ತಾ ಹೇಗಿದೆ ನೋಡಿ ಸೈಜ್.
ನೀರಿಡು ಅಂಥದ್ದು.
ಇದು ಸ್ಟೈಲ್ ಬೇರೆ, ಇದು ಕೊಡಗಿನ ಪುತ್ತೂರು ಮಂಗಳೂರು ಕಡೆ ಇದೆ, ಇದು ಮೈಸೂರು ಬೆಂಗಳೂರು ಕಡೆ ಇದೆ.
ಇದು ಮೈಸೂರು ಬೆಂಗಳೂರು ಕಡೆದು.
ಟೊಮೆಟೊ ಅಂಡೆ ಅಂತ ಹೆಸರು ಇದಕ್ಕೆ.
ಇದಕ್ಕೆ ಎಂತ ಹೆಸರು?
ಟೊಮೆಟೊ ಅಂಡೆ.
ಟೊಮೆಟೊ ಹಂಡೆ.
ಅದು ಅಂಡೆ.
ಇದು ಟೊಮೆಟೊ ಹಂಡೆನಾ?
ಹಾಂ, ಅದು ನೋಡಿ, ಇದು ಹಿಡಿತದ ಹಿಡಿದ್ರೆ ಮೂಳೆ ಹಾಗೆ.
ನಾವು ಯಾವುದೇ ಒಂದು ಜಾಗಕ್ಕೆ ಹೋಗಲಿ, ಯಾವುದೇ ಊರಿಗೆ ಹೋಗಲಿ, ನಾವಲ್ಲಿ ಏನಾದರೂ ಒಂದು ಕಲಿಯುವಂಥದ್ದು ಇದ್ದೇ ಇರುತ್ತೆ. ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ನಾವು ಬಿಂದಿಗೆ ತೊಗೊಂಡ್ವಲ್ಲ, ತಾಮ್ರದ ಬಿಂದಿಗೆ, ಅದರೊಳಗಡೆ ಸಣ್ಣ ಸಣ್ಣ ಗೋಲಿಗಳನ್ನ ಹಾಕಿರ್ತಾರೆ, ಅದು ಸೌಂಡ್ ಆಗ್ತಾ ಇರುತ್ತೆ. ನನಗೆ ಮೊದಲು ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಅದು ಯಾಕೋ ಸುಮ್ಮನೆ ಬಿಂದಿಗೆನ ಮಾಡುವಾಗ ಅದು ಗಟ್ಟಿ ಇರಲಿ ಅಂತನೋ ಅಥವಾ ತಾಮ್ರದ ಬಿಂದಿಗೆ ಅಂತ ಗೊತ್ತಾಗಲಿ ಅಂತ ಹೀಗೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಈ ಅಂಗಡಿಗೆ ಬಂದಮೇಲೆ ಗೊತ್ತಾಯಿತು, ಖಾಲಿ ಬಿಂದಿಗೆನ ನಾವು ಈಗ ಮೊದಲೆಲ್ಲ ಹೇಳ್ತಿದ್ರಲ್ಲ, ಖಾಲಿ ಬಿಂದಿಗೆನ ಹಾಗೆ ಇಡಬಾರ್ದು, ನೀರು ತುಂಬಿ ಇಡಬೇಕು ಅಂತೆಲ್ಲ. ಹಾಗೆಯೇ ಅಂಗಡಿಯಿಂದ ಅದನ್ನು ಕೊಡೋವಾಗ ಖಾಲಿ ಬಿಂದಿಗೆ ಕೊಡಬಾರ್ದು ಅನ್ನೋದಕ್ಕೆ ಆ ರೀತಿ ಹಾಕಿರ್ತಾರಂತೆ. ನೋಡಿ, ಇಂಥ ವಿಷಯಗಳೆಲ್ಲ ಸುಮ್ಮನೆ ನಾವು ಮನೇಲಿದ್ದರೆ ಇದೆಲ್ಲ ನಿಜವಾಗ್ಲೂ ಗೊತ್ತೇ ಆಗೋದಿಲ್ಲ. ಹಾಗೆಯೇ ಕೆಲವೊಂದು ಪಾತ್ರೆಗಳಿಗೆ ಒಂದೊಂದು ಊರಲ್ಲಿ ಒಂದೊಂದು ಹೆಸರನ್ನ ಹೇಳ್ತಾರೆ. ಹಂಡೆ ವಿಷಯದಲ್ಲೂ ಹಾಗೆಯೇ, ಹಂಡೆಗೆ ಟೊಮೆಟೊ ಹಂಡೆ ಅಂತೆ, ಮತ್ತು ನಮ್ಮ ಕಡೆ ಕೊಡಗಿನ ಕಡೆ ತಗೊಳ್ಳೋದು ಮಂಗಳೂರು ಹಂಡೆ ಅಂತೆಲ್ಲ ಹೇಳ್ತಾರೆ. ನೋಡಿ, ಇಂಥ ವಿಷಯಗಳನ್ನೆಲ್ಲ ನಾವು ಕಲಿಯುವಂಥದ್ದು ಸಾಕಷ್ಟು ಇರುತ್ತೆ.
ಹೀಗೆಲ್ಲ ಏನಾದರೂ ಒಂದು ಫಂಕ್ಷನ್ ಎಲ್ಲ ಆದಾಗ ಏನಾದ್ರು ಸ್ಪೆಷಲಾಗಿ ನಾವು ತೊಗೊಳಕ್ಕೆ ಅಂತೆಲ್ಲ ಹೋದಾಗ ತುಂಬ ವಿಷಯಗಳನ್ನ ನಾವು ಕಲಿಬೋದು. ಎಲ್ಲ ಐಟಮ್ಸ್ ಪಾತ್ರೆಗಳು ಏನು ಕೊಡೋದಿದೆ ಅದನ್ನೆಲ್ಲ ತೊಗೊಂಡ್ವಿ. ಇವಾಗ ಕೊನೆಯಲ್ಲಿ ಬಾರ್ಗೇನ್ ಮಾಡ್ತಾ ಇದ್ದೀವಿ. ನಾವು ಬಂದಿರೋದು ಇದು ಅಲಂಕಾರ್ ಸ್ಟೋರ್ ಅಂತ ಮಡಿಕೇರಿಯಲ್ಲಿರೋದು ಪಾತ್ರೆ ಅಂಗಡಿ. ಪಾತ್ರೆಗಳಿಗೆಲ್ಲ ಹೆಸರಾಕ್ಸ್ಬಿಟ್ಟು ಅವರು ಡಿಸ್ಕೌಂಟ್ ಮಾಡೋ ತನಕನೂ ಬಿಡಲಿಲ್ಲ. ಕೊನೆಗೂ ನಾವು ಡಿಸ್ಕೌಂಟ್ ಮಾಡಿಸ್ಕೊಂಡ್ವಿ. ಪಾತ್ರೆಗಳನ್ನೆಲ್ಲ ತೊಗೊಂಡಿದ್ದಾದಮೇಲೆ ಮೈಸೂರಿಗೆ ಹೋದಾಗ ತುಂಬ ಐಟಮ್ಸ್ ಎಲ್ಲ ಬಿಟ್ಟೋಗಿತ್ತು. ಬರೀ ಸೀರೆಗಳನ್ನ ಮಾತ್ರ ನಾವಲ್ಲಿ ತೊಗೊಂಡಿದ್ವಿ. ಹಾಗಾಗಿ ಬಂದುಬಿಟ್ಟು ಇವತ್ತು ಮಡಿಕೇರಿಯಲ್ಲಿ ಫುಲ್ ಶಾಪಿಂಗ್ ಮಾಡಿದ್ವಿ. ಅಂದರೆ ಟವೆಲ್ಲು, ಕೆಲವೊಂದು ಸಣ್ಣ ಸಣ್ಣ ಐಟಮ್ಸು, ಛತ್ರಿ, ಸೂಟ್ ಕೇಸು, ಆಮೇಲೆ ಸುಮಾರು ಮದುವೆ ಹುಡುಗಿಗೆ ಏನೆಲ್ಲ ಕೊಡಬೇಕು ಎಲ್ಲದನ್ನು ಲೀಸ್ಟ್ ಮಾಡ್ಕೊಂಡು ಬಂದಿದ್ವಿ. ನಾವೆಷ್ಟು ನೆನ್ಪು ಮಾಡಿ ಎಲ್ಲದನ್ನು ತಗೊಂಡ್ವಿ ಅಂತ ಅಂದ್ಕೊಂಡ್ರು ಏನಾದರೂ ಒಂದು ಬಿಟ್ಟು ಹೋಗಿರುತ್ತೆ. ಅದಕ್ಕೋಸ್ಕರನೇ ಫಸ್ಟು ಲೀಸ್ಟ್ ಮಾಡಿ ಎಲ್ಲದನ್ನು ತೆಗೆದಿಟ್ಬಿಡೋಣ, ಆವಾಗ ಬೇಗನೆ ಆಗುತ್ತೆ. ಮದುವೆ ಹತ್ತಿರ ಬಂದಾಗ ಇದನ್ನೆಲ್ಲ ಮಾಡಿದರೆ ನಿಜವಾಗ್ಲೂ ಕೆಲವೊಂದೆಲ್ಲ ಬಿಟ್ಟು ಹೋಗಿರುತ್ತೆ.
ಒಂದು ಹೂ ಗಿಡ ಕದ್ದು, ಇದೊಂದು ಹೂವಿನ ಗಿಡನ ಕದ್ಕೊ ಬಂದಿದ್ದೀವಿ. ಇವಾಗ ಎಲ್ಲ ತಗೊಂಡಿದ್ದಾಯ್ತು. ನೆಕ್ಸ್ಟ್ ಮನೆಗೆ ಹೋಗಬೇಕು. ಎಲ್ಲ ಮುಕ್ತ.
ಗಿಡ ಬಿಸಿಲಿಗೆ ಬಾಡಿ ಮುಂಚಿಲ್ಲ.
ಒಂದು 70% ಪರ್ಚೇಸ್ ಎಲ್ಲ ಮುಗೀತು. ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಟು ಬಂದಿದ್ವಿ. ಅವ್ರಿಗೆಲ್ಲ ಏನಾದ್ರು ಒಂದು ಸ್ವಲ್ಪ ತಗೊಂಡು ಇವಾಗ ಮನೆಗೆ ಹೋಗೋದು. ಸದ್ಯ ಸ್ವಲ್ಪ ಬಿಸಿಲು ಕಡಿಮೆ ಇತ್ತು, ಸ್ವಲ್ಪ ಸೆಕೆ ಜಾಸ್ತಿ ಆಗಿದೆ. 3 ದಿನ ಕಂಟಿನ್ಯೂ ಆಗಿ ಶಾಪಿಂಗ್ ಮಾಡಿದ್ದೇ ಮಾಡಿದ್ದು. ಮದುವೆ ಹುಡುಗಿ ತೆಗ್ದಿದ್ದೇ ತೆಗ್ದಿದ್ದು.
ಮದುವೆ ಅಂದಮೇಲೆ ತುಂಬ ಐಟಮ್ಸ್ಗಳನ್ನ ತಗೊಳ್ಳೋದಿರುತ್ತೆ. ಹಾಗೆಯೇ ಮದುವೆ ಹತ್ತಿರ ಬಂದ ಹಾಗೆಯೇ ಕೆಲವೊಂದೆಲ್ಲ ಮರ್ತು ಹೋಗುತ್ತೆ. ಹಾಗಾಗಿ ನಾವು ಮದುವೆಗೆ ಇನ್ನೂ ಒಂದು ತಿಂಗಳಿದೆ ಅನ್ನುವಾಗಲೇ ಶಾಪಿಂಗ್ನ ಮಾಡಿದ್ವಿ. ಕೆಲವೊಂದು ಆಮೇಲೆ ಮರ್ತೋದ್ರೂ ಕೂಡ ನೆನ್ಪು ಮಾಡ್ಕೊಂಡು ಏನಾದರೂ ತರ್ಬೋದು ಅಂತ.
ಅಲ್ಲಿ ಗಡಿಯಾರ ಹಾಳಾಗಿತ್ತವ, ಗೊತ್ತಾಗಿಲ್ಲ ನಮಗೆ ಟೈಮಿಂಗ್ಸು.
ಅಮ್ಮ, ಇಲ್ಲಿ ಏನು ಬಿಲ್ಡ್ ಮಾಡಿದ್ವಾ, ಅದನ್ನ ನಾನು ಶೀಲಲ್ಲಿ ಹಾಕ್ದೆ ಎಲ್ಲದು.
ಹಾಂ.
ಹಾಕೋಣ ಬಿಡು, ನಿಂಗೇನು ತೊಂದರೆ ಇಲ್ಲ.
ಪಾರ್ಟ್ 4, ಪಾರ್ಟ್ 1 ಅಲ್ಲ, ಪಾರ್ಟ್ 2 ಅಲ್ಲ, ಪಾರ್ಟ್ 3 ಅಲ್ಲ, ಪಾರ್ಟ್ 100 ಅಲ್ಲ.
ಅಲ್ಲಪ್ಪು, ಮಾಮ್ ತಿಂದ್ರಾ? ಹಾಂ, ಗಲಾಟೆ ಮಾಡಿದ್ರೆ?
ಸ್ವಲ್ಪ ತಿಂದೆ, ಮಾಮ ಅರ್ಧ ತಿನ್ಸಿದ್ರು.
ಹೌದಾ?
ಬಾಲ್ಸ್.
Thank you ಹೇಳಿಲ್ಲ. ನಿಮಗೇನೆಲ್ಲ ತಂದಿದ್ದೀವಿ ಇಬ್ಬರಿಗೆ?
ಏನು?
ಏನೆಲ್ಲ ಸ್ನ್ಯಾಕ್ಸ್ ಎಲ್ಲ
ಹಾಕಿದ್ದೀನಪ್ಪ, ಆಯ್ತಾ? ಹೊಡಿ ಹ್ಯಾಂಡ್ ಮತ್ತೆ ನನ್ನ ಹುಡುಗ ಅಲ್ಲ ನೀನು, ಅದಕ್ಕೆ.
ನೀ ಸ್ನಾನ ಎಲ್ಲ ಮಾಡ್ಬೇಕಾದ್ರೆ ಚೆನ್ನಾಗಿ ಈ ಮೂಗು ನೋಡ್ರಿ, ಇದು ದುಂಡು, ಇದು ಹಲ್ಲು ತೊಳಿಬೇಕು ಚೆನ್ನಾಗಿ, ಕಾಲಲ್ಲಿ ಚೆನ್ನಾಗಿ ಸ್ವಲ್ಪ ದುಂಡು ಮಣ್ಣು ತಿನ್ಬಾರ್ದು. ಸಾಕಾ? ಸಾಕಾ?
ಬಾ ಬಾ.
ಓ ಬಾತಣಯ್ಯ.
ಇಂದ ಚಪ್ಪು ತಿನ್ನು ತಿನ್ನು ತಿಂದ್ರ ಕೈ ಅದು ಬೇಡ, ಕೈ ಕಚ್ಚಿಬಿಟ್ಟದೆ ಅದು. ನೀನು ಕೈ ಕಚ್ಚಿಬಿಟ್ಟೆ ನಿನ್ನ ಸವಾಸಲ ಅಂದಿಲ್ಲರ. ನೀನು ಕೈ ಕಚ್ಚಿದೆ ಅದು.
ಚಿಪ್ಸ್ ಆರ್ಯಂದು ಚಿಪ್ಸ್.
ಚಿಪ್ಸ್ ತಿನ್ನು. ಚಿಪ್ಸ್ ಎಲ್ಲ ಹಾಕಿ ಕೊಟ್ಬಿಟ್ಟು ಆರ್ಯನ ತೆಗ್ದಿದ. ನೋಡಿ.
ಖುಷಿ ಆಗ್ಬಿಟ್ಟದೆ ಅದಕ್ಕೆ.
ಸಾಕು, ಸಾಕು, ಹಿಡಿ.
ಅದಕ್ಕೆ ನೀನು ಹೆದ್ರಿಕೆ.
ಕೈ ಕೊಡ, ಕೈ ಯಾವ ಕೈ? ಈ ಕೈ ಕೊಡು. ಹಾ, ಹಂಗ್ಯಾ ಒಳ ಬುದ್ಧಿ ಕಲಿಯಕ್ಕೂ ಮನೆ ಮನೆ ತಿಡಕ್ಕದು ಕೋಳಿ ಹಿಡಿಯಕ್ಕದು.
ಕೋಳಿ ಹಿಡಿಯೋಕ್ಕಾಗದು.
ಹಾ. ನೋಡ, ಅದು ಅಮ್ಮನ ಮೈ ಮೇಲೆ ಹಾರ್ದ, ನನ್ನ ಮೈ ಮೇಲೆ ಹಾರ್ಲಿ. ಹಾ, ಪತ್ತೆ ಪತ್ತೆ.
ನಿನ್ನ ಹೆದ್ರಿ ಕುಟ್ಟದಕ್ಕೆ.
ಪತ್ತೆ.
ಎಷ್ಟು ಏಟು ಬಿಟ್ಟತ್ಲ ನೀನು.
ಪತ್ತೆ ಹತ್ತಿ 10,000 ಹತ್ರ.
ಆಗ್ಲೇ ಚಿಪ್ಸ್ ಕೊಡುವಾಗ ತಿಂತ.
ಕೊಟ್ಟ ಚಿಪ್ಸ್?
ಹಾ, ತಿಂತ.
ನೀವು ವಿಡಿಯೋಲಿ ಬರ್ತಾವಳ ಆರ್ಯ, ಹಾಯ್ ಮಾಡೋದು. ಹಾಯ್. ಹುಷಾರಾದ? ಜ್ವರ ಎಲ್ಲ ಹೋತು?
ಅಯ್ಯ, ಇನ್ನೊಂದು ನೀರು ಮುಸಿ ನೋಡಿಕ ನೋಡಿಕ, ಅದು ದುಂಡು ಅಂತ ನೀರು ಬರ್ಸಿದೆ ಹಿಡಿದ.
ಹ್ಮ್ ಹ್ಮ್ ಹ್ಮ್. ಕಚ್ಚಿದೆ, ಸಿಟ್ಟು ಬತ್ತದಕ್ಕೆ.
ಎಂತ ತಿನ್ನೋದಂತ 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 ಅಯ್ಯ.
ನಮ್ಮನೆ ನಾಯಿಗೂಡು ನೋಡಿಬಿಟ್ಟು ನಿಮಗೆ ನಗು ಬರ್ತಾ ಇರಬೇಕು. ನಾಯಿಗೂಡು ಯಾಕೆ ಹಾಗಾಗಿದೆ ಗೊತ್ತಾ? ಚೆನ್ನಾಗಿ ಮಾಡಿ ಇಟ್ಟಿರ್ತಾನೆ ನಮ್ಮಣ್ಣ. ಅದನ್ನು ಎಳೆದು ಮಾಡಿ ಆ ನಾಯಿ ಒಂದು ದಿನಕ್ಕೂ ಸರಿ ಇಟ್ಕೊಳ್ಳಲ್ಲ ಅದನ್ನು. ನಾಯಿಗಿಂತ ಒಂದು ದನದ ಹೋರಿ ಸಾಕಿದ ಲೆಕ್ಕ ಎಳ್ಕೊಂಡು ಹೋಗಿದೆ. ಕೆಳಗಡೆ ಇನ್ನೂ ಬೀಳೋ ಥರ ಆಗಿದೆ. ಯಾವಾಗ ಇದನ್ನು ಮನೆ ಸಮೇತ ಎಳ್ಕೊಂಡು ಹೋಗ್ಬಿಡುತ್ತೋ ಗೊತ್ತಿಲ್ಲ. ಅದಕ್ಕೆ ಅಣ್ಣಂಗೆ ಹೇಳ್ತಿದ್ದೆ, ಪಂಚಾಯ್ತಿಗೆ ಅರ್ಜಿ ಹಾಕು, ಒಂದು ಮನೆನ ಸ್ಯಾಂಕ್ಷನ್ ಮಾಡು, ಇಲ್ಲ ಅಂತಂದರೆ ಈ ನಾಯಿಗೂಡು ಇಡಲ್ಲ ಅದು ಅಂತ.
ಖಾಲಿ ಆಯ್ತಾ? ಕೈಯಲ್ಲಿ ಹಾಕು, ಕೈಯಲ್ಲಿ ತೆಗ್ದಾಕು.
ಆಯ್ತಾ? ಬಾ ಹೋಗೋಣ ಮನೆಗೆ.
ಕವರ್ ಬೇಕಂದ್ರೆ ತಗ. ಕವರ್ ಬೇಕಾ?
ಕೊಡು, ಅಲ್ಲಿಂದ ತೆಗಿ.
ಹಾರಲ್ಲ.
ಇಲ್ಲ ಇಲ್ಲ, ದೂರ ಇದೆ ಅದು, ದೂರ ಇದೆ, ಸಿಗಲ್ಲ.
ಎಂತ ಮಾಡೋದು ನೀವು ಮಣ್ಣಲ್ಲಿ? ಮಣ್ಣಾಟ ಆಡೋದು? ಎಂತ ಮಾಡೋದು ಆರ್ಯ?
ಏನೋ ಮಾಡ್ತಿದ್ದಾನೆ.
ಆರ್ಯ.
ಇದನ್ನ ತಗೊಂಡು ಮಣ್ಣು ಒಳಗೆ ಹಾಕ್ತಿದ್ದಾನೆ.
ಹೌದಾ?
ಹಾಕ್ತಾ ಇಲ್ಲ, ಮಣ್ಣೆಲ್ಲ ಇದ್ರ ಮೇಲೆ ಹಾಕ್ತಿದ್ದಾನೆ.
ಇನ್ನ ಪ್ಯಾಂಟ್ ಇಂತ ಗಜ್ಜೆ ಹಿಡಿದು ಹೋಗಿದೆ. ಪರವಾಗಿಲ್ಲ ಅಲ್ಲ? ಹಾಂ.
ಪರವಾಗಿಲ್ಲನಾ?
ಈಗ ಪರವಾಗಿಲ್ಲನ ಹೆಂಗೆ?
ಪರವಾಗಿಲ್ಲನಾ ಇಲ್ಲ?
ಆರ್ಯ, ಇದು ಯಾರ್ದು? ಇದು ಯಾರ್ದಿದು?
ನಂದು.
ನಿಂದ? ಮಣ್ಣು ಕೆಲಸನಾ?
ಯಾರೋ ಒಬ್ರು ಹೇಳಿದಾರೆ ನಾನೇ.
ಹೌದಾ? ಕೆಲಸ ಮಾಡೋಕ್ಕೆ ಹಂಗೆ ಕೀಳೋದು. ಹೋಗೋಣ ಅಮ್ಮ, ಹೋಗೋಣ. ಹೊರಟಿದ್ದು ಬೆಳಗ್ಗೆನೆ.
ಅಮ್ಮನ ಮನೆಗೆ ಬಂದು 2-3 ದಿನ ಇದ್ದು ಎಲ್ಲ ಶಾಪಿಂಗ್ ಎಲ್ಲ ಮಾಡಿ ಇವತ್ತು ನಾವು ನಮ್ಮ ಊರಿಗೆ ಹೊರಟಿದ್ದೀವಿ. ಬೆಳಗ್ಗೆ ಬೇಗನೆ ಎದ್ದು ಹೊರಟ್ರೆ ಬೇಗನೆ ಹೋಗಿ ತಲುಪ್ಬೋದು ಅಂತ.
ಹೊರಡೋಣ.
ಯಾರು ಅದು? ನಾವನ ಅಣ್ಣ, ನಾ ಕರ್ಕೊಂಡು ಹೋಗ್ಲಾ? ನೀ ಬಂದ್ಯಾ? ಬಂದ್ಯಾ? ಓಹೋ, ಅವಳ ಮನೆಗೆ.
ಅತ್ತೆ ಮನೆ ಹತ್ರ ನಾವು ಮನೆ
ಓ, ಅಡಿಕೆ.
ಪೋಯಾ.
ಬಾಯ್.
ಬಾಯ್.
ಸರಿ ಬಾ.
ಬನ್ನಿ ಮತ್ತೆ.
ಹಾಂ, ಸರಿ ಕೊಡು.
ಟಾಟಾ. ಆರ್ಯ, ಎಲ್ಲಿ ಸೋಸುದು? ಟಾಟಾ, ಬಾಯ್. ಈಗ ಬಾರಿ ಖುಷಿ ಅಲ್ಲ? ಹಾಂ, ಬಾಯ್.
ಬಾಯ್.
ಬಾಯ್ ಬಾಯ್ ಬಾಯ್.
ಮನೆಯಿಂದ ನಾನು ಮತ್ತು ನನ್ನ ತಂಗಿ, ಪ್ರವೀಣ್ ಅವರೆಲ್ಲ ಬಂದ್ವಿ. ತಂಗಿ ಮಡಿಕೇರಿಯಿಂದ ಮತ್ತು ಮೈಸೂರಿಗೆ ಹೋದ್ಲು. ಅಲ್ಲಿಂದ ಬರ್ತಾ ಪ್ರವೀಣ್ ಅವ್ರ ಫ್ರೆಂಡ್ ಒಬ್ಬರು ಕೂರ್ಗ್ ಹೋಮ್ ಮೇಡ್ ವೈನು ತೊಗೊಬನ್ನಿ ಅಂತ ಹೇಳಿದರು. ಇಲ್ಲಿ ಬಂದ ಮೇಲೆ ಮತ್ತೆ ಹೋಮ್ ಮೇಡ್ ವೈನ್ ತೊಗೊಳ್ಳೋಣ ಅಂತೇಳ್ಬಿಟ್ಟು ಅಂಗಡಿಗೆ ಬಂದ್ವಿ. ಯಾರಾದರೂ ಮಡಿಕೇರಿ ಕಡೆ ಬಂದರೆ ಈ ಥರ ವೈನ್ಗಳು, ಆಮೇಲೆ ಸ್ಪೈಸಸ್ಸು ಅಂದರೆ ಕಾಳುಮೆಣಸು, ಏಲಕ್ಕಿ, ಬೇರೆ ಬೇರೆ ಸ್ಪೈಸಸ್ ಎಲ್ಲ ಸಿಗುತ್ತೆ. ಹಾಗೆಯೇ ಹೋಮ್ ಮೇಡ್ ಚಾಕ್ಲೇಟ್ಸ್ ಎಲ್ಲ ಸಿಗುತ್ತೆ. ಹಾಗೆ ಮತ್ತು ನಾವು ಒಂದು ಚಾಕ್ಲೇಟ್ ಬಾಕ್ಸ್ ತೊಗೊಂಡ್ವಿ.
ಮತ್ತು ವೈನು, ಇಲ್ಲಿ ಬೇರೆ ಬೇರೆ ಎಲ್ಲ ಐಟಮ್ಸ್ ಕೂಡ ಸಿಗುತ್ತೆ. ಕೊಡಗಿನ ಕಡೆ ಬಂದರೆ ಸ್ವಲ್ಪ ಸ್ವಲ್ಪ ದೂರದಲ್ಲೇ ಈ ಥರ ಅಂಗಡಿಗಳು ತುಂಬ ಇರುತ್ತೆ. ನಾವು ಅದ್ರ ಕ್ವಾಲಿಟಿ ನೋಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದು ನೋಡಿ ಕಾಳುಮೆಣಸು, ಹಾಗೆಯೇ ಏಲಕ್ಕಿ, ಎಲ್ಲದೂ ಸಿಗುತ್ತೆ. ಇಲ್ಲಿ ಏನೆಲ್ಲ ಬೆಳೀತಾರೆ ಅದೆಲ್ಲ ಸಿಗುತ್ತೆ. ಸ್ವಲ್ಪ ಕಡಿಮೆ ರೇಟ್ ಅಂತಲೇ ಹೇಳ್ಬೋದು. ಬೇರೆ ಬೇರೆ ವೆರೈಟಿ ಚಾಕ್ಲೇಟ್ಸ್ ಎಲ್ಲ ಇರುತ್ತೆ. ಅದನ್ನೆಲ್ಲ ತೊಗೊಂಡು ಇವಾಗ ನಾವು ಹೊರಟ್ವಿ. ಬೆಳಗ್ಗೆ ಬೇಗ ಹೊರಟ್ರು ನೋಡಿ ಎಷ್ಟೊಂದು ಬಿಸಿಲಿದೆ ಅಂತ. ಮಳೆ ಒಂದು ಎರಡು ಮಳೆ ಬಂದ್ರೂ ಕೂಡ ಮಳೆ ಇಲ್ವೇನೋ ಅಂತ ಅನ್ಸೋಕೆ ಶುರುವಾಗಿದೆ. ಕೊಡಗಲ್ಲೂ ಕೂಡ ಇವಾಗ ತುಂಬ ಅಂದರೆ ತುಂಬಾ ಸೆಕೆ.
ಲಿಶಿತ್ ಇಲ್ಲಿ ಮಲಗಿದ್ದಾನೆ. ಬಂದಿದ್ದು ಎಲ್ಲ ದಿನನೂ ಬರೀ ಸುತ್ತಿದ್ದು ಸುತ್ತಿದ್ದೇ ಆಯಿತು. ಇವಾಗ ನಮ್ಮ ಮನೆಗೆ ಹೋಗಬೇಕು. ಹೊರಟಿದ್ದೀವಿ ಬೆಳಗ್ಗೆನೆ ಬೇಗ. ಈಗ ಹೊರಟ್ರೆ ಮಧ್ಯಾಹ್ನ ಹೊತ್ತಿಗೆ ಅಲ್ಲಿರ್ತೀವಿ. ಬೆಳಗ್ಗೆ ತಿಂಡಿ ಎಲ್ಲ ತಿಂದ್ವಿ. ಅಮ್ಮ ಇಡ್ಲಿ ಮಾಡಿಕೊಟ್ಟಿದ್ರು. ಇಡ್ಲಿ ಎಲ್ಲ ತಿಂದ್ಬಿಟ್ಟು ಇವಾಗ ನಾವು ಹೊರಟಿದ್ದೀವಿ. ಎಲ್ಲ ಪುಕುಸು.
ಡಿಸ್ಕೋ ಮೀನ್ ಇದೆಯಲ್ಲ, ಡ್ಯಾನ್ಸ್ ಮಾಡುತ್ತೆ.
ಕಂದು, ಹೆಂಗಿತ್ತಪ್ಪ ಊಟ?
ಚೆನ್ನಾಗಿತ್ತು.
ಏನು ತಿಂದೆ ಮಗನು?
ಅಮ್ಮ, ಅದೆಂತ ಕ್ಯಾಕ್ಟಸ್ ತರ ಇದೆಲ್ಲ, ಕ್ಯಾಕ್ಟಸ್.
ಬಾಲ್. ಮ್ಯೂಸಿಕ್ ಬರುತ್ತಲ್ಲ?
ನಾವು ಹೇಳುವಾಗ ಅದೇ ಹೇಳುತ್ತೆ.
ಹಾಂ, ಅದೇ.
ಗೊತ್ತಾ?
ಭರ್ಜರಿಯಾಗಿ ಒಂದು ಮೀನು ಊಟ ಆಯಿತು. ಇವಾಗ ಮತ್ತೆ ಹೋಗಬೇಕು. ಒಂದು 100 ಕಿಲೋಮೀಟರ್ಸ್ ಹೋದರೆ ಮನೆಗೆ ತಲುಪ್ಬಿಡ್ತೀವಿ. ಇಲ್ಲಿ ಗೊತ್ತಲ್ಲ, ಮಾಮೂಲಿ ಸೆಕೆ.
ಕಿಲೋಮೀಟರ್ ಇಷ್ಟೇ?
ಅಷ್ಟೇ ಇರೋದು. ಇಲ್ಲಂತೂ ಫುಲ್ ಸೆಕೆ ಸೆಕೆ. ಕೊಡಗಲ್ಲೇ ತಡಿಯೋಕ್ಕಾಗಲ್ಲ ಸೆಕೆ, ಇನ್ನು ಮಂಗಳೂರಲ್ಲಿ ಕೇಳಬೇಕಾ? ಸಖತ್ತು ಸೆಕೆ. ಈಗ ಮೈಯಲ್ಲಿ ಇಳೀತಿದೆ.
ಅಮ್ಮ.
AC ಹಾಕಿದ್ರು ಸಾಲ್ತಿಲ್ಲ. AC ಹಾಕಿದ್ರು ಬರ್ತಿದೆ ಕಂದ. ಅವ್ರು ಐಸ್ ಕ್ರೀಮ್ ತರೋದಕ್ಕೆ ಹೋಗಿದ್ದಾರೆ, ಹಾಗಾಗಿ ನಾವಿಲ್ಲಿ ಕೂತಿದ್ದೀವಿ. ಸಾಕು ಸಾಕಾಗೋಯ್ತು.
ನಿಂತ್ಕೊಂಡಿದ್ದಾರೆ.
ಬರ್ತಾರೆ, ಅಲ್ಲಿರ್ಬೋದೇನೋ.
ಇಲ್ಲ, ಪಾಪ ಅಲ್ಲಿ ನಿಂತ್ಕೊಂಡಿಲ್ಲ.
ಹೌದಾ? ಹೆಂಗ್ ಬೆವ್ರು ಇಳಿತಿದೆ ಅಂದ್ರೆ.
ಅಮ್ಮನ ಬಟ್ಟೆ ಕೊಡ್ತೀನಿ. ಇದು ಸರಿ ಆಯ್ತು.
ಐಸ್ ಕ್ರೀಮ್ ತಂದ್ರು. ಇದಲ್ಲ ಅದು, ಅದಲ್ಲ ಇದು, ಈ ಒಂದು.
ಎರಡು ನಂಗೆ.
ಏ, ಒಂದು ನನಗೆ, ಒಂದು ನಿಂಗೆ ಕೊಟ್ಟಿದ್ದು ಪಪ್ಪ.
ಅಲ್ಲ.
ಬರೀ ಕಣ್ಣಾಸೆ. ಅದು ಮೆಲ್ಟ್ ಆದ್ಮೇಲೆ ತಿನ್ನಕ್ ಕೊಟ್ರೆ ನಾನು ತಿನ್ನಲ್ಲ, ಹೇಳಿದ್ದೀನಿ.
ಅಮ್ಮ.
ಸರಿ ಸರಿ.
ನಾನು ಎರಡು ತಿನ್ನಕ್ಕಾಗತ್ತೆ.
ಊಟ ಅಂತೂ ಸಖತ್ತಾಗಾಯ್ತು, ಚೆನ್ನಾಗಿತ್ತು. ಬಾಯ್ಲ್ಡ್ ರೈಸ್, ನಾನು ಈ ಕಡೆ ಬಂದಾಗೆಲ್ಲ ಬಾಯ್ಲ್ಡ್ ರೈಸೇ ತಿನ್ನೋದು. ಮೀನು ಸಾರು, ಅದ್ರ ಜೊತೆಗೆ ಬಾಯ್ಲ್ಡ್ ರೈಸ್ ತಿಂದರೆ ಸಖತ್ತಾಗಿರುತ್ತೆ, ಚೆನ್ನಾಗಿತ್ತು.
ನೀನು ಬಿತ್ತಿದೆ ನೋಡು.
ಸೆಕೆ ಆಗ್ತಿಲ್ಲ ನಿಮಗೆ? ಸೆಕೆ ಆಗ್ತಿಲ್ಲ?
ಕುಡಿ ಕುಡಿ.
ಎರಡು ಅವನಿಗೆ ಬೇಕಂತೆ, ನನಗಿಲ್ಲ.
ನಿಂಗೆ ಮೊಟ್ಟೆ ಬೇಕಾದ್ರೆ ಸಂಜೆ ಕೊಡಿಸ್ತೀನಿ ಮಾರಾಯ, ಕೊಡ್ಸಲ್ಲ.
ನನಗೆ ಇಲ್ಲಿ ನನಗೆ ಮೈ ತನಕ ಇಳಿತಾ ಇದೆ. ಪ್ಲೀಸ್.
ಸರಿ, ವಿಡಿಯೋ ಮಾಡಕ್ ಆಗ್ತಿಲ್ಲ ಇಲ್ಲಿ ಶೆಕೆಲಿ. ನೆಕ್ಸ್ಟ್ ಅಲ್ಲೆಲ್ಲಾದ್ರೂ ಹೋದಾಗ ವಿಡಿಯೋ ಮಾಡ್ತೀನಿ.
ಇದು ಯಾವ ಮಂಗಮ್ಮ?
ಬ್ಲ್ಯಾಕ್ ಪ್ಯಾಕು ನೋಡು, ಸಖತ್ತಲ್ಲ ಮುಸಿಯಾ ನ್ಯೂಸ್.
ಎಂತ ಕಲ್ಲು ನೋಡಿ ಅಮ್ಮ. ಅಮ್ಮ, ನಿಮಗೆ ಇದು ಗೊತ್ತಾ, ಬೀಚ್ ಬಾಯ್?
ಏನು ಕಾಣಿಸಲ್ಲ ನೋಡು.
ಯಾಕಂದ್ರೆ ಮೇಲಿದೀವ.
ಮೇಲಿದೀವಿ, ಸೂಪರ್ ಇದಲ್ಲ.
ಆಕಾಶದಲ್ಲಿದ್ದೀವ ನಾವು.
ಅಲ್ಲ, ಹೈಟಲ್ಲಿ ಇದೀವಿ, ಅದಕ್ಕೆ ಹಿಂಗೆ ಕಾಣಿಸೋದು.
ಮಡಿಕೇರಿಲಿ ಎಂತ ಹೈಟಲ್ಲಿ ಇರ್ತವೆ.
ಮಡಿಕೇರಿಯಲ್ಲಿ ಇರೋದೆಲ್ಲ ಹಿಲ್ ಸ್ಟೇಷನ್, ಅದಕ್ಕೆ ಅಷ್ಟು ಹೈಟಲ್ಲಿ ಇರೋದು ನಾವು. ಇವಾಗ ನಾವಿರೋದು ಹೈಟ್ ಅಲ್ಲ?
ಹೌದು, ಅವರೇ ಜಾಸ್ತಿ ಹೈಟ್ ಇರೋದು.
ಕಿಯಾದವ್ರು ಹೈಟ್ ಇದಾರಾ? ಹೋಗ ಆ ಕಡೆ, ಅದಕ್ಕೇನೋ ನೋವಾಗಿತ್ತ ಇರ್ಬೇಕು.
ಅಲ್ಲ್ ನೋಡಿ, ಸಣ್ಣ ಮಂಕಿ. ಅಮ್ಮ, ಸಣ್ಣ ಮಂಕಿ ಸ್ವಲ್ಪ ದೊಡ್ಡಕ್ಕಾಗಿದೆಲ್ಲ. ಆ ಮಂಕಿ ಫುಲ್ ಸಣ್ಣದನ್ನು ಹಿಡ್ಕೊಂಡು.
ಇಲ್ಲೆಲ್ಲ ಇದೆ ನೋಡು.
ಅಮ್ಮ, ಅಲ್ಲೆಂತ ಇದು?
ಪ್ಲಾಸ್ಟಿಕ್ ಎಲ್ಲ ಎಸಿಬೇಡಿ, ಹುಲಿ ಇದೆ ಅಂತ. ವೈಲ್ಡ್ ಆನಿಮಲ್ಸ್ ಎಲ್ಲ ಇರುತ್ತೆ.
ಮಡಿಕೇರಿಯಲ್ಲಿ ವೈಲ್ಡ್ ಆನಿಮಲ್ಸ್ ಜಾಸ್ತಿ ಇರೋದಾ?
ಹಾಂ.
ಎಲ್ಲದಕ್ಕಿಂತ.
ನಾವು ಇದ್ವಲ್ಲ ಅಲ್ಲಿ, ನಾವು ಆನಿಮಲ್ಸಾ? ಅಲ್ಲ ಅಲ್ಲ.
ಅಲ್ಲ. ಎಂತ ಅಮ್ಮ ಇದು?
ಅಂತೂ ಬಂದು ತಲುಪಿದ್ವಿ. ಇವ್ರು ನಮ್ಮನ್ನ ಕರ್ಕೊಂಡು ಬಂದ್ರು.
ಯೂಟ್ಯೂಬ್ ನೋಡ್ದಾ?
ಕಂದ, ಸುಸ್ತಾಯ್ತಾ? ಆಯ್ತು, ನಂಗಂತೂ ಸಿಕ್ಕಾಪಟ್ಟೆ ಸುಸ್ತಾಯ್ತು. ಗಾಡಿ ಹೊಡೆದವ್ರಿಗಂತೂ ಹೇಳಂಗಿಲ್ಲ. ಆದ್ರೂ ನಮ್ಮನ್ನ ಸುರಕ್ಷಿತವಾಗಿ ಕರ್ಕೊಂಡೋಗಿ ಕರ್ಕೊಬಂದಿದ್ದಾರೆ, ಧನ್ಯವಾದಗಳು. ಓಕೆ, ಮನೆ ಹೋಗಿ ನಮ್ಮ ಪುಸ್ಸಿ ಏನು ಮಾಡ್ತಿದೆ ಅಂತ ನೋಡ್ಬೇಕು ಇವಾಗ.
ಎಲ್ಲ ಕಿಟಕಿ ತೆಗೆದು ಕ್ಲೀನಾಗಿ
ಕಿಟಕಿ ಎಲ್ಲ ಓಪನ್ ಮಾಡಿ.
ಗಾಳಿ ಬರೋ.
4 ದಿವಸ ಮನೆ ಬಿಟ್ಟಿದ್ವಿ. ಪುಸ್ಸಿ, ಏನು ಮಾಡಿದೆ? ಕಳ್ಳಿ ಪುಸಿ, ಕೂಕು ಕೂಕು ಪುಸಿ, ಕೂಕು ಪುಸಿ. ಸೈಕಲಲ್ಲಿ ಎಂತ ಮಾಡಿದ್ವಿ? ಎಂತ ಮಾಡಿದ್ದು ಪುಸಿ? ನಾವು ನಿನ್ನ ಬಿಟ್ಟೋಗಿದ್ವಲ್ಲ ಪುಸಿ, ಯಾಕೆ? ಎಲ್ಲೋಗಿದ್ವಿ ನಾವು ಪುಸಿ? ಅಲ್ಲ ಹೋಗಿದ್ವಿ.
ಗಂಬ ಖುಷಿ, ನನ್ನ ಖುಷು. ಅಲ್ಲೇ ಹೋಗಿದ್ವಿ ನಾವು. ಖುಷಿನ ಬಿಟ್ಟು ಅಲ್ಲೇ ಹೋಗಿದ್ವಿ ನಾವು. ಬೇಜಾರಾಯಿತು ನಿಂಗೆ ಬಂಗಾರಿ?